ಬಸ್ ಸ್ಟ್ರೈಟ್ ಆಗಿ ಹೇಳ್ತಾ ಇದ್ದೀನಿ, darshan ನಿಮ್ ಜೊತೆ ಒಂದೇ ಮೂವಿನಲ್ಲಿ ನೋಡೋಕೆ ತುಂಬಾ ಇಷ್ಟ. If possible.
ನಾನು ಚಿಕ್ಕವನಿರ್ಬೇಕಾದ್ರೆ ನನಗೆ ನಮ್ಮಮ್ಮ ಏನು ಇಲ್ಲ ಅಂತ ಹೇಳೇ ಇಲ್ಲ. ನಾನು ಏನ್ ಕೇಳಿಸೋದು ನಮ್ಮ ತಾಯಿ ಕೊಡಿಸೋರು. ನಮ್ಮ ತಾಯಿ ಕೇಳಿದೆ, ಅಮ್ಮ ಸೂರ್ಯ ಚಂದ್ರ ಯಾಕೆ ಒಟ್ಟಿಗೆ ಕಾಣಿಸ್ಕೊಳ್ಳಲ್ಲ ಅಂತ. ಅವಾಗ ನಮ್ಮ ತಾಯಿ ಹೇಳಿದ್ರು, ಏನ್ ಮಾಡ್ಲಿಕ್ಕಂದ, ಸೂರ್ಯ ಬಂದಾಗ ಬೆಳಕಾಗತ್ತೆ, ಚಂದ್ರ ಬಂದಾಗ ಕತ್ಲಾಗತ್ತೆ, ಅದು ಅಲ್ಲೇ ಸರಿ ಇದು ಇಲ್ಲೇ ಸರಿ ಅದು ಅಲ್ಲಿ ಬಿಟ್ಬಿಡ. Thank you. Next, pass on quick.
Hello sir, ನಾನು ಸುಭಾಷ್ ಅಂತ, ನಿಮ್ಮ ದೊಡ್ಡ fan.
Subhash, Subhash, you are a volunteer. You have to pass on the mic to somebody else. Right.
ನಮಸ್ಕಾರ kiccha sudeep. ನಮ್ಮೆಲ್ಲರ ಕೋರಿಕೆ ಏನಂದ್ರೆ, ನಿಮ್ಮ ಚಿತ್ರದ ಒಂದು ಡೈಲಾಗ್ ಹೇಳ್ಬೇಕು ಇವಾಗ ಆನ್ ಸ್ಪಾಟ್.